ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಸರಳ ವಶೀಕರಣ ತಂತ್ರ. ರಾತ್ರಿ ವೇಳೆ ಈ ತಂತ್ರ ಮಾಡಿ ಸಾಕು, ನೀವು ಕರೆದ ಜಾಗಕ್ಕೆ ಬರುತ್ತಾರೆ. ವೀಕ್ಷಕರೇ, ರಾತ್ರಿ ವೇಳೆ ನೀವು ಯಾರನ್ನು ಇಷ್ಟಪಡ್ತೀರೋ, ಸ್ತ್ರೀ ಆಗಿರ್ಬೋದು, ಆಂಟಿ ವಶೀಕರಣ ಆಗಿರ್ಬೋದು, ಅಥವಾ ಸಂಭೋಗ ವಶೀಕರಣ ಆಗಿರ್ಬೋದು ವೀಕ್ಷಕರೇ, ತಕ್ಷಣವೇ ನೀವು ಕರೆದ ಜಾಗಕ್ಕೆ ಬರ್ತಾರೆ ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಇದು ತಗೊಳ್ಳಿ ವೀಕ್ಷಕರೇ, ಎಲೆ, ತಿನ್ನುವ ಎಲೆ, ಹೌದಾ, ತಿನ್ನುವ ಎಲೆ ಮತ್ತು ಒಂದು ಬಿಳಿ ಹಾಳೆ, ವೃತ್ತಾಕಾರದ ಬಿಳಿ ಹಾಳೆ ನಿಮಗೆ ಕಾಣ್ತಿರೋದು ಸ್ಕ್ರೀನ್ ಮೇಲೆ ಏನು ಕಾಣ್ತಿದೆ ಆ ಥರ ಹಾಕಬೇಕು, ವೃತ್ತಾಕಾರದ ಹಾಳೆ ಮತ್ತು ಅರಿಶಿನ ಕುಂಕುಮ ಮತ್ತು ದೀಪ ಮತ್ತು ಒಂದು ಸೇರು ಅಕ್ಕಿ, ಅಕ್ಕಿ ಮೇಲೆ ಕುಂಕುಮ ಹಾಕಬೇಕು. ಹಾಕಿಬಿಟ್ಟು ವೀಕ್ಷಕರೇ, ನೀವು ಅದರ ಮುಂದೆ ಕೂತ್ಕೊಂಡ್ಬಿಟ್ಟು ಆ ದೀಪಕ್ಕೆ, ಹೌದಾ, ಸ್ವಲ್ಪ ಊದುಬತ್ತಿ ಸ್ವಲ್ಪ ಬೆಳಗ್ಬಿಟ್ಟು ಆ ಊದುಬತ್ತಿಯನ್ನು ನಿಮ್ಮ ಮನೆ ದೇವರ ಮುಂದೆ ಇಡಿ ಸಾಕು. ಇಟ್ಟಾದ ಮೇಲೆ ನೀವು ಒಂದು 108 ಬಾರಿ, ಹೌದಾ, ನಿಮ್ಮ ಬಲಗೈಯಲ್ಲಿ ಆ ಒಂದು ಸ್ತ್ರೀ ಹಾಗೂ ಪುರುಷನ ಹೆಸರು ಬರೀಬೇಕು ವೀಕ್ಷಕರೇ. ಬಲಗೈಯಲ್ಲಿ ಬರೆದುಬಿಟ್ಟು ನೀವೊಂದು 108 ಬಾರಿ ಮಂತ್ರ ಹೇಳಿ ವೀಕ್ಷಕರೇ ಸಾಕು. ಆ ಒಂದು ಸ್ತ್ರೀ ಹಾಗೂ ಪುರುಷ ವೀಕ್ಷಕರೇ ನಿಮಗೆ ಕೇವಲ ಒಂದೇ ಗಂಟೆಯಲ್ಲಿ ವಶ ಆಗುತ್ತಾರೆ. ಹೌದಾ? ಆ ಮಂತ್ರ ಏನಪ್ಪ ಅಂದರೆ, ಓಹೋ ಮಹಾ ಗಂಗಾಯತ್ರಿ ವಶಂ, ಓಂ ಶಿವನ ಪಾದಾಯತ್ರಿ ವಶಂ, ಓಂ ಅಷ್ಟಸಿದ್ಧಿ ಮಹಾಕುಲಯೇ ಪಟ್ ಸ್ವಹ. ಈ ಮಂತ್ರ ನೀವು 108 ಬಾರಿ ಪಠಿಸಿ ವೀಕ್ಷಕರೇ, ಕೇವಲ ನಿಮಗೆ ಒಂದೇ ಗಂಟೆಯಲ್ಲಿ ವಶ ಆಗುತ್ತಾರೆ. ಸ್ತ್ರೀ ಆಗಿರ್ಬೋದು ಇಲ್ಲ ಪುರುಷ ಆಗಿರ್ಬೋದು ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದು ಕೆಲಸ ಯಾವಾಗ ಮಾಡಿ? ರಾತ್ರಿ ವೇಳೆ ಮಾಡಿ, ತುಂಬ ಒಳ್ಳೆಯದು. ಎಷ್ಟು ಗಂಟೆಗೆ ಅಂತ ಹೇಳ, ಒಂದು 12 ಗಂಟೆಗೆ ಮಾಡಿ, ಯಾರಿಗೂ ನಿಮ್ಮ ಶಬ್ದ ಕೇಳಿಸ್ಬಾರ್ದು. 11 ಗಂಟೆಗೆ ಮಾಡಿ. ಯಾವ ಸ್ಥಳ ಅಂದರೆ ನಿಮ್ಮ ಮನೆಯಲ್ಲಿ ಮಾಡಿ, ನಿಮ್ಮ ಸಪ್ರೇಟ್ ರೂಮಲ್ಲಿ. ಯಾವ ವಾರ ಮಾಡಬೇಕಂದ್ರೆ ವೀಕ್ಷಕರೇ, ಇದನ್ನು ನೀವು ಶನಿವಾರ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ? ಶನಿವಾರ ಮಾಡಿ ತುಂಬ ಒಳ್ಳೆಯದಾಗುತ್ತೆ, ಆಂಜನೇಯನ ವಾರ. ಹೌದಾ ವೀಕ್ಷಕರೇ, ನೀವು ಇದು ಕೆಲಸ ಮಾಡುವಾಗ ಯಾರಿಗೂ ಗೊತ್ತಾಗಬಾರ್ದು ನೀವು ಮಾಡೋದನ್ನು. ಹಾಗೆಯೇ ನಿಮ್ಮ ಒಂದು ಶಬ್ದ ಯಾರಿಗೂ ಕೇಳಿಸ್ಬಾರ್ದು. ಕೇಳಿಸಿದ ವೀಕ್ಷಕರೇ ಅಲ್ಲೇ ನಾಶವಾಗುತ್ತೆ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಒಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ. ಆರೋಗ್ಯ ಕಲಹ, ಗಂಡ ಹೆಂಡತಿ ಸಮಸ್ಯೆ, ಸಂತಾನ ಸಮಸ್ಯೆ, ಕೋರ್ಟ್ ಕೇಸ್, ಅತಿಶಯ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಮದುವೆ, ಹೌದಾ, ಇನ್ನು ಹಲವು ಎಷ್ಟೇ ಗುಪ್ತವಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರಬಹುದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ.
ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.